ನಮಸ್ಕಾರ ಕರ್ನಾಟಕ. ಸೀರಿಯಲ್ಸ್ ಅಂತೆ ಒಂದು ಪ್ರೋಮೋದಲ್ಲಿ ಮಾತ್ರ ಬೊಂಬಾಡಾಗಿದೆ ಗುರು. drone prathap ಅವ್ರನ್ನ ಮದುವೆ ಆಗೋದಕ್ಕೆ ಕೆಲವು ಹುಡುಗಿರು ಹಾರ ಹಾಕ್ಬಿಟ್ಟು ನಿಂತ್ಕೊಂಡು ಸ್ಟೇಜ್ ಮೇಲೆ ಕೇಳ್ತಾರೆ. drone prathap ಅವರು ಫುಲ್ ಖುಷಿಯಿಂದ ನಗ್ತಾರೆ. ಆ ನಗುನೇ ಎಲ್ಲರಿಗೂ ತುಂಬ ಇಷ್ಟ. ಮತ್ತು ಇನ್ನೂ ಒಂದು ಕ್ವಶನ್ ಬರುತ್ತೆ, ವಿನಯ್ ಗೌಡ ಯಾಕೆ ಕಪ್ ಗೆಲ್ಲಿಲ್ಲ ಅಂತ. ವಿನಯ್ ಗೌಡ ಯಾಕೆ ಕಪ್ಪು ಗೆಲ್ಲಿಲ್ಲ ಅಂದರೆ ಗುಂಪುಗಾರಿಕೆ ಇತ್ತು ಅವ್ರದ್ದು. ಅವ್ರ ಗುಂಪಿಂದನೇ ಅರ್ಧ ಸೋತೋಗ್ಬಿಟ್ರು. ಆಚೆ ಕಡೆ ಅರ್ಧ ಪೋಟ್ರೆ ಆಗಿದ್ದೆ ಆ ಗುಂಪು, ಚಮಚ ಗ್ಯಾಂಗು ಹಾಗೆ ಹೀಗೆ ಅಂತ. ಗೆದ್ದಿಲ್ದಿರನೇ ಇಷ್ಟೊಂದು ಆಡ್ತಿದ್ದಾರೆ, ಹಿಂಗೆ ಗೆದ್ದುಬಿಟ್ಟಿದ್ದಿದ್ರೆ ಮುಗ್ದೋಗಿತ್ತು ಕತೆ, ನನ್ನ ಪ್ರಕಾರ ಅದು. ಅದನ್ನು ಹೋಗಿ drone prathap ಅವ್ರು ಕ್ವಶನ್ ಕೇಳೋದು ಸರಿ ಅನಿಸ್ಲಿಲ್ಲ ನನಗೆ. ಯಾಕಂದರೆ ಪಕ್ಕದಲ್ಲೇ ವಿನಯ್ ನಿಲ್ಸ್ಕೊಂಡು ಹಿಂಗೆಲ್ಲ ಕೇಳಿದ್ರೆ drone prathap ಅವ್ರು ನಕ್ಕೇ ಬಿಟ್ರು. ಅದರಲ್ಲೇ ಅರ್ಥ ಮಾಡ್ಕೊಬೇಕು ಯಾಕೆ ಗೆದ್ದಿಲ್ಲ ಅವರು ಅಂತ. ಮತ್ತು ಸ್ನೇಹಿತರೆ, ಇನ್ನು ಸ್ವಲ್ಪ ದಿನದಲ್ಲಿ ಅಪ್ಡೇಟ್ ಕೊಡ್ತೀನಿ drone prathap ಅವರು ಯಾವ ಊರಿಗೆ ಬರ್ತಾರೆ ಅಂತ. ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾದರೂ ಇದ್ದರೆ, ಈ ಸೀರಿಯಲ್ಸ್ ಅಂತ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು, ಆ ಪ್ರೋಗ್ರಾಮ್ ನೀವು ಎಷ್ಟು ವೆಯ್ಟ್ ಮಾಡ್ತಿದ್ದೀರಾ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.